Hello, good morning ಎಲ್ಲರಿಗೂ ಶುಭೋದಯ. ಇದು Sunday morning routine, sorry Sunday routine ಇದು. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಅದೆಲ್ಲ ಕಸ ತಳ್ಳಿಬಿಟ್ಟು ಕ್ಲೀನ್ ಮಾಡಿ ರಂಗೋಲಿ ಹಾಕಿದೆ. ಸೊ ಸಂಡೇ ಬಂದ್ಬಿಟ್ಟು gurupornime ಇದೆ ಅಲ್ವಾ, ಸೊ ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿದೆ. ಸೊ ಮಾರ್ನಿಂಗ್ ಕ್ಲೈಮೇಟ್ ತುಂಬ ಚೆನ್ನಾಗಿರುತ್ತಲ್ವ, ತುಂಬ ಎಂಜಾಯ್ ಮಾಡಬೇಕು. ಸೊ ಮಾರ್ನಿಂಗು ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತು ಒಂದು 20 ನಿಮಿಷ ವಾಕಿಂಗ್ ಮಾಡ್ತೀನಿ. ಸೊ ಆದರೆ ಎಕ್ಸಸೈಸ್ ಮಾಡ್ತೀನಿ, ಇಲ್ಲ ಅಂದರೆ ವಾಕಿಂಗ್ ಮಾಡ್ತೀನಿ. ಸೊ ಆಮೇಲೆ ಮನೆ ಎಲ್ಲ ಕಸ ಗುಡಿಸ್ಬಿಟ್ಟು, ನಮ್ಮ ಮನೆಯಲ್ಲಿ ಮಲ್ಕೊಂಡಿದ್ರು ಮಕ್ಕಳು. ಸೊ ಕಸ ಎಲ್ಲ ಗುಡಿಸ್ಬಿಟ್ಟು ಮತ್ತು ಮನೆ ಎಲ್ಲ ಒರೆಸ್ದೆ. ಸೊ ನನ್ನ ಮಕ್ಕಳಿಬ್ಬರು ಮಲ್ಕೊಂಡಿದ್ರು. ಸೊ ಒಂದು ವಿಡಿಯೋ ಮಾಡಿಕೊಂಡೆ. ಸೊ ಆಮೇಲೆ ಎಲ್ಲ ಮನೆ ಹಾಲು ಕಿಚನ್ನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ನಾನು ಮ್ಯಾಪಲ್ಲಿ ಬಂದುಬಿಟ್ಟು ಡೈಲಿ ಕ್ಲೀನ್ ಮಾಡ್ತೀನಿ, ಒಂದು ವಾರಕ್ಕೆ ಒಂದು ಸರಿ ಡೀಪ್ ಆಗಿ ಕೈಯಲ್ಲಿ ಕ್ಲೀನ್ ಮಾಡ್ತೀನಿ. ಬಟ್ ಸಂಡೇ ಅಷ್ಟು ಪೂಜೆಗೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು ಅಲ್ವಾ, ಅಷ್ಟೊಂದು ಟೈಮ್ ಇಲ್ಲ ಅಂದ್ಬಿಟ್ಟು ಇದರಲ್ಲೇ ಕ್ಲೀನ್ ಮಾಡಿದೆ. ಸೊ ಫ್ಯಾನ್ ಹಾಕಿದೆ. ತುಂಬ ತೇವ ಈ ನಡುವೆ ಸ್ವಲ್ಪ ತೇವ ಜಾಸ್ತಿ ಆಗುತ್ತಲ್ವ, ಸೊ ಮೋಡ ಮುಚ್ಕೊಂಡಿರುತ್ತಲ್ಲ, ಬೇಗ ಇದಾಗಲ್ಲ ಅಂತ. ಸೊ ಆಮೇಲೆ ಬಟ್ಟೆ ಇತ್ತು, ಸೊ 2 ಸಲ ವಾಷಿಂಗ್ ಮಿಷನ್ಗೆ ಅಂತ ಬಟ್ಟೆ ಹಾಕಿದೆ. ಸೊ ಇದು ಬಂದುಬಿಟ್ಟು ಕಷ್ಟನೇ ಈ ಥರ ವಾಷಿಂಗ್ ಮಿಷನಲ್ಲಿ ಬಟ್ಟೆ ಒಗೆಯೋದು. ಅಂದರೆ ಒಂದೇ ಸರಿ ಎಲ್ಲ ಡ್ರೈ ಮಾಡಿಕೊಡಲ್ಲ, ಈ ಕಡೆಯಿಂದ ಎತ್ತಿ ಈ ಕಡೆ ಹಾಕ್ಬಿಟ್ಟು ಡ್ರೈ ಮಾಡ್ಕೋಬೇಕಲ್ವ, ಸ್ವಲ್ಪ ಕಷ್ಟನೇ ಇದು. ಆವಾಗ ತೊಗೋಬಿಟ್ಟಿದ್ದೀವಿ. ಇನ್ನೊಂದಿದೆ ಊರಲ್ಲಿ, ಅದು ಅತ್ತೆ ಅವ್ರ ಊರಲ್ಲಿದೆ, ಇದು ಇದೆ, ಸ್ವಲ್ಪ ದಿನ ಯೂಸ್ ಮಾಡೋಣ ಅಂತ. ಸೊ ಹೀಟ್ರ್ ಹಾಕಿದ್ದೀನಿ ಸ್ನಾನ ಮಾಡೋಕ್ಕೆ ಅಂತ. ಸೊ ನಮ್ಮನೇಲೂ ಗೀಝರ್ ಇದೆ. ಸೊ ಗೀಝರ್ ಬಂದುಬಿಟ್ಟು ಆ್ಯಕ್ಟಿವಾ ಬ್ರ್ಯಾಂಡು ತಗೊಂಡಿದ್ವಿ. ಸೊ ಅದು ಏನು ಶಾಕ್ ಹೊಡಿತಾ ಇದೆ ಅಂತ ಸ್ವಲ್ಪ ರಿಪೇರಿ ಇತ್ತು, ರಿಪೇರಿ ಮಾಡಿಸಿದ್ವಿ. ಅವತ್ತೇ ಸಂಡೇನೇ ರಿಪೇರಿ ಮಾಡಿಸಿದ್ವಿ. ಮತ್ತು ನಾನು ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ ಕುಡಿದೆ, ಸಬ್ಜಾ ಮತ್ತು ಹಾಟ್ ವಾಟರ್ ಹಾಕಿ. ಮತ್ತು ಕಿಚನ್ನೆಲ್ಲ ಕ್ಲೀನ್ ಮಾಡಿದೆ. ಸೊ ಮತ್ತು ನನ್ನ ಮಕ್ಕಳೆಲ್ಲ ಎದ್ಮೇಲೆ ಮತ್ತೆ ಬೆಡ್ಡೆಲ್ಲ ಮುಚ್ಚಿ ಮತ್ತೆ ಕ್ಲೀನ್ ಮಾಡಿದೆ. ನನ್ನ ಮಗ ಬೆಡ್ ಮೇಲೆ ಕುತ್ಕೊಂಡು ಹಾಲು ಕುಡಿತಾ ಇದ್ದಾನೆ. ಸೊ ಆಮೇಲೆ ಅಂತ ಬ್ರೇಕ್ಫಾಸ್ಟ್ ಏನು ಮಾಡಲಿಲ್ಲ. ಸೊ ಒಂದು ಬನಾನ ತಿನ್ಕೊಂಡೆ. ಸೊ ಆಮೇಲೆ ಬಟ್ಟೆ ಎಲ್ಲ ಮೇಲೆ ಸ್ವಲ್ಪ ಇದ್ದರೆ ಮನೆ ಆಚೆನೇ ಹಾಕ್ತೀವಿ. ಸೊ ಜಾಸ್ತಿ ಇದ್ದರೆ ಮೇಲೆ ಮನೆ ನಮ್ಮ ಹಸ್ಬೆಂಡ್ ಇದ್ದರೆ ಮಾತ್ರ ಸಂಡೇ ಮೇಲೆ ಹೋಗಿ ಹಾಕ್ತೀವಿ. ನೋಡಿ ಆಚೆ ಎಷ್ಟು ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ, ಅಲ್ಲೊಂದು ಕೆರೆ ಕಾಣಿಸ್ತಿದೆ.
ಚೆನ್ನಾಗಿದೆ ಬಟ್ಟೆ ಎಲ್ಲ ಆಗಿಬಿಟ್ಟು. ಸೊ ಮೋಡ ಮಳೆ, ನಾವು ಬಟ್ಟೆ ಹಾಕ್ತಾಯಿದ್ವಿ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಮತ್ತೆ ಬಂದುಬಿಟ್ಟು ನಾವು ಸಾಯಿಬಾಬಾ ಟೆಂಪಲ್ಗೆ ಹೋದ್ವಿ. ನೋಡಿ, ಫುಲ್ಲು ಪೂಜೆಗಳಾಗ್ತಿತ್ತು ಚೆನ್ನಾಗಿ. ಫುಲ್ಲು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ವ. ಸೊ ಅಲ್ಲಿ ಎಲ್ಲ ಊಟಗಳೆಲ್ಲ ಹಾಕ್ತಿದ್ರು. ಎಷ್ಟು ಜನ ಎಷ್ಟು ಜನ ತಿಂದಿದ್ದಾರೆ ಗೊತ್ತಾ? ಬೇಜಾನ್ ಜನ ಊಟ ಹಾಕ್ತಾಯಿದ್ರು. ಅನ್ನ, ಸಾರು, ಪಾಯಸ ಊಟ ಹಾಕ್ತಿದ್ರು. ಮುದ್ದೆ ಸಹ ಹಾಕ್ತಿದ್ರು. ಮುದ್ದೆ, ಸಾರು, ಅನ್ನ. gurupornimeಗೆ ಅಂತ ತುಂಬ ಜನನೇ ಇದ್ದರು. ಸೊ ನಾವು ಹೋಗಿದ ತಕ್ಷಣ ಮಳೆ ಸ್ಟಾರ್ಟ್, ಮಳೆ ಅಲ್ಲಿಗೆ ಹೋದ್ವಿ, ಮಳೆ ಬಂದುಬಿಡ್ತು, ಫುಲ್ಲು ನೆಂದೋಗ್ಬಿಟ್ವಿ.